ಮಾರ್ಚ್ ಮೂರನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕಿಗೆ ಬಜೆಟ್ ಅಧಿವೇಶನ ಇವತ್ತು ನಡೀಲಿಕ್ಕಿದೆ ಮಾರ್ಚ್ ಮೂರನೇ ತಾರೀಕಿಂದ ಮೂರನೇ ತಾರೀಕಿನಂದು ಮಾನ್ಯ ರಾಜ್ಯಪಾಲರು ಜಂಟಿ ಸದನ ಉದ್ದೇಶಿಸಿ ಭಾಷಣ ಮಾಡಲಿಕ್ಕಿದ್ದಾರೆ ಮತ್ತು ರಾಜ್ಯಪಾಲರ ಭಾಷಣದ ಚರ್ಚೆ ಕೂಡ ಇವತ್ತು ನಡೀಲಿಕ್ಕಿದೆ ಮಾರ್ಚ್ ಏಳನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಬಜೆಟ್ ಮಂಡಿಸಲಿಕ್ಕಿದ್ದಾರೆ ಇಪ್ಪತ್ತೊಂದು ತಾರೀಕು ತನಕ ಈಗ ಸರ್ಕಾರ ನಿಗದಿಪಡಿಸಿದೆ ಮತ್ತು ಮುದ್ದೆದು ಎಕ್ಸ್ಟೆನ್ಷನ್ ಆಗ್ತದೆ ಇಲ್ವಾ ಯಾವುದಂತ ಸ್ಪಷ್ಟವಾಗಿ ಮೊದಲನೇ ದಿವಸ ನಮ್ಮ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಅದು ಆಡಳಿತ ಪಕ್ಷ ಪ್ರತಿಪಕ್ಷ ಎಲ್ಲ ಸೇರಿಕೊಂಡು ಒಂದು ಮೀಟ್ ಒಂದು ಸಭೆ ಇದೆ ಆ ಸಭೆಯಲ್ಲಿ ಅಂತಿಮಗೊಳಿಸಲಾಗುವುದು ಮತ್ತು ಸಾರ್ವಜನಿಕ ಚರ್ಚೆಗೆ ಅವಕಾಶ ಇದೆ ಅದಲ್ಲದೆ ಈ ತಿಂಗಳು ಇಪ್ಪತ್ತೇಳರಿಂದ ಮೂರನೇ ತಾರೀಕಿನವರೆಗೆ ವಿಧಾನಸೌಧ ಆವರಣದ ಒಳಗಡೆ ನಾವು ಪುಸ್ತಕ ಮೇಳ ಮತ್ತು ಸಾಹಿತ್ಯ ಮೇಳ ಕುಡಿಯುವುದು ಹಮ್ಮಿಕೊಂಡಿದೆ

ಈ ಗದ್ದಲ್ಲಿ ಈ ಭಾರತ ದೇಶ ಪ್ರಜಾ ಸೌಂದರ್ಯ ಗದ್ದಲೇಬೇಕಲ್ಲ ನೀವು ರೀ ಏನು ಪ್ರಯೋಜನ ಇಲ್ಲ ಪ್ರಯೋಜನ ಸಬ್ಜೆಕ್ಟ್ ಬಹಳಷ್ಟು ಚರ್ಚೆ ಆಗಿದೆ ಬಹಳಷ್ಟು ಚರ್ಚೆ ನಿಮ್ಗೆ ಗೊತ್ತಿದೆ ಎಷ್ಟು ಬಿಲ್ ಪಾಸ್ ಆಗಿದೆ ಎಷ್ಟು ವಿಷಯದ ಚರ್ಚೆ ಆಗಿದೆ ಅಂತೇಳಿ ಇನ್ನು ಕೂಡ ಎಕ್ಸ್ಟೆಂಡ್ ಮಾಡಿ ಜಾಸ್ತಿ ಮಾಡ್ಬೋದು ಅದು ಸರ್ಕಾರ ತೀರ್ಮಾನ ಮಾಡ್ಬೇಕು ನೋಡಿ ಇದೆಲ್ಲ ಸರ್ಕಾರ ಕೊಡೋದು ಈಗ ನಾನು ಸ್ಪೀಕರ್ ಆಗಿದ್ದೇನೆ ನಾನು ಪ್ರತಿಪಕ್ಷದ ಮಿತ್ರ ಸರ್ಕಾರವನ್ನು ಜವಾಬ್ದಾರಿ ಅಧಿವೇಶನ ಚೆನ್ನಾಗಿ ನಡೆಸಿಕೊಂಡು ಹೋಗೋ ಜವಾಬ್ದಾರಿ ನಂದು ಮಾಡ್ತೇನೆ ಎಲ್ಲ ಶಾಸಕರು ಬೇರೆ ಬೇರೆ ವಿಷಯ ಚರ್ಚೆ ಮಾಡ್ತಾರೆ ಬಹಳಷ್ಟು ಬಿಲ್ಗಳು ಬರ್ತದೆ ಬಹಳಷ್ಟು ಕಾಲಿಂಗ್ ಕ್ವಶನ್ ಎಲ್ಲ ಕೂಡ ಇರ್ತದೆ ಎಲ್ಲರಿಗೂ ಕೂಡ ಸಮಯ ಅವಕಾಶ ಕೊಟ್ಟು ಸಮರ್ಪಕವಾಗಿ ಅಧಿವೇಶನ ನಡೆಸಲಾಗಬಹುದು ತಾವೆಲ್ಲ ಕೂಡ ಯಾರು ಕೂಡ ಇವತ್ತು ನನ್ಗೆ ಯಾವ್ದು ಗೊತ್ತಿಲ್ಲ ನೋಡಿ ನಾವ್ ನಾನು ಹೋಗಿದ್ದೇನೆ ನಂಗೆ ಹೋಗ್ಬೇಕಂದ್ರೆ ಆಶ್ರೆ ನಾನು ಹೋಗಿದ್ದೇನೆ ನಮ್ಮ ದೇಶ ಸಂಸ್ಕೃತಿ ನಮ್ಗೆ ಹೇಗಿದೆ ಅಲ್ಲಿ ನೋಡ್ಲಿಕ್ಕೆ ಅವಕಾಶ ಸಿಕ್ಕಿದೆ ನೂರ ನಲ್ವತ್ತು ನಾಲ್ಕು ವರ್ಷದಲ್ಲಿ ಒಮ್ಮೆ ಆಗುವಂತ ಒಂದು ಆಗುವಂಥದ್ದು ಅದಕ್ಕಾಗಿ ಅದು ಏನು ಯಾವ ವಿಚಾರ ಹೇಗೆ ಅದು ಹೇಗಿದೆ ಇದೆಲ್ಲ ಕೂಡ ನನಗೆ ನೋಡ್ಲಿಕ್ಕೆ ಒಂದು ಅವಕಾಶ ಇರ್ತಿದೆ ನನಗೆ ಆಸಕ್ತಿ ಎಲ್ಲಾ ಜಾತಿಯಲ್ಲ ಧರ್ಮದ ನಮ್ಮ ಧರ್ಮ ಅಚ್ಚುಕಟ್ಟಾಗಿ ಆಚರಿಸಿಕೊಂಡು ಎಲ್ಲಾ ಧರ್ಮದವರ ಕಾರ್ಯಕ್ರಮದ ಭಾಗವಹಿಸುವ ಸಣ್ಣದಿಂದಲೂ ಕೂಡ ಬಂದಂತ ಆಸಕ್ತಿ ಇಲ್ಲ ನನಗೆ ಆಸಕ್ತಿ ಇದು ನಾನು ಹೋಗಿ ಬಂದಿಲ್ಲ ನಾನು ಸಂತುಷ್ಟನಾಗಿದ್ದೇನೆ ಯುವಕರೆಲ್ಲರೂ ಕೂಡ ಸಮಾಜ ಕಟ್ಟುವರಾಗಬೇಕು ಹೊರತು ಸಮಾಜನ್ನು ಬಿಗಡಾಯಿಸುವಾಗಬಾರದು ಸಕಾರಾತ್ಮಕ ಚಿಂತನೆ ಅಲ್ಲದೆ ನಕಾರಾತ್ಮಕ ಚಿಂತನೆ ಇರಬಾರ್ದು ಸಮಸ್ಯೆ ಬಂದೇ ಬರ್ತದೆ ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಬಗೆಹರಿಸುವಂಥ ವ್ಯಕ್ತಿತ್ವ ಅಲ್ಲದೆ ಯುವಜನ ಯಾವಾಗ ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವ ಆಗಬಾರ್ದು ಅಂತ ಹೇಳಲಿಕ್ಕೆ ನಾನು ಇದು ಬಯಸ್ತೇನೆ ನಾವು ಆಡೋ ಪ್ರತಿ ಆಡುವ ಪ್ರತಿ ಮಾತು ನಾವು ಮಾಡೋ ಕೆಲಸ ಅದು ಸಮಾಜ ದೇಶಕ್ಕೆ ಪೂರಕವಾಗಿರಬೇಕು ಸಮಾಜ ಮತ್ತು ದೇಶಕ್ಕೆ ತಾವು ಆಡುವ ಮಾತು ಮತ್ತು ಕೆಲಸದಿಂದ ಯಾವುದು ಉತ್ತಮವಾಗ್ತದ ಅವನು ನಿಜವಾದ ದೇಶ ಪ್ರೇಮ ಹೇಳಲಿಕ್ಕೆ ಬಯಸ್ತೇನೆ